ರಚಿತಾ ರಾಮ್ ಅವರು ನಂದುವ್ರದ್ದು ಯಾವಾಗಲೂ ಏನೋ ಖುಷಿಗೆ ಜಗಳ ಇರುತ್ತೆ ಆ್ಯಂಡ್ ಇಬ್ಬರು ಭಾಳ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದೀವಿ ಅಫ್ಕೋರ್ಸ್ ಮೂರನೇ ಸಿನಿಮಾ ಅಂತಂದರೆ ಎಲ್ಲರೂ ಯೋಚನೆ ಮಾಡಿ ಆ ಪೇರ್ನ ಜನ ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಫ್ಕೋರ್ಸ್ ಸರ್ ರಚಿತ ಅವರು ಅವತ್ತಿಂದ ಇವತ್ತಿರ್ಗು ಅದು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಇಟ್ಟಾಗ ಹೆಸನ್ನ ಫಸ್ಟ್ ನಾನು ಒಂದು ಮಾತು ಹೇಳಿದೆ ಮಹೇಶ್ಗೆ ಅಫ್ಕೋರ್ಸ್ ಹಿಡಿಗೆ ಏನು ಅದರಲ್ಲೇನು ತಪ್ಪು ಈಗ ಎಲ್ರಿಗೂ ಗಂಡ್ ಮಕ್ಳಿಗೆ ಆ ಸೂಪರ್ ಸ್ಟಾರ್ ಈ ಸೂಪರ್ ಸ್ಟಾರ್ ಅಂತ ನಾವು ಕೊಡ್ತೀವಿ ಹೆಣ್ಮಕ್ಳು ಇಡ್ಲಿ ಬಿಡಿ ಇಟ್ಕೊಳ್ಳಿ ಬಿಡಿ ಆ್ಯಂಡ್ ಅದು ಚೆನ್ನಾಗಿರ್ಲಿ ಬಿಡಿ ಅಂತ ನಾನು ಆ ಮಾತನ್ನ ಹೇಳಿದೆ ಅಂಡ್ ಕೋರ್ಸ್ ಅದಕ್ಕೆ ಲೇಡಿ ಸೂಪರ್ ಸ್ಟಾರ್ ಅವ್ರಿಗೆ ಏನಂದ್ರೆ ಆ ಹತ್ತು ವರ್ಷಕ್ಕೆ ಅವ್ರಿಗೆ ಸಿಗಬೇಕಾದಂತ ಗೌರವ ಅದು ಅಂಡ್ ಸಿಕ್ಕಿದೆ ಅದು ಒಳ್ಳೇದಾಗ್ಲಿ ಈ ಮುಖ ನಮ್ಮ ಸಿನಿಮಾ ಮುಖಾಂತರನೆ ಅವ್ರ ಟೈಟ್ಲು ಸದಾ ಕಾಲ ಉಳಿಲಿ ಅಂತ ನಾನು ಹಾರೈಸ್ತೀನಿ ಹಿಂಗೇನೆ ಹಿಂಗೆ ಕಿತ್ತಾಡೋದು ನಾವು ಬಟ್ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಬೀಯಿಂಗ್ ಎ ಸೀನಿಯರ್ ಥ್ಯಾಂಕ್ಸ್ ಅಲ್ಲ ಅದು ಟೈಟಲ್ ಏನೇ ಇದ್ರು ಏನೇ ಗೊತ್ತಿಲ್ಲ ನನಗೆ ಅದರ ಅದರದ್ದು ಟೈಟಲ್ ಭಾರ ಸಕ್ಕತ್ ಇದೆ ಅದು ತುಂಬ ದೊಡ್ಡ ಭಾರ ಅದು ಟೈಟಲ್ ಬಟ್ ಸತ್ಯ ಹೇಳ್ತೀನಿ ಅದು ಲೇಡಿ ಸೂಪರ್ ಸ್ಟಾರು ಸೂಪರ್ ಸ್ಟಾರು ಇಲ್ಲ ಸ್ಟಾರು ಏನೋ ಗೊತ್ತಿಲ್ಲ ನಾನು ಇನ್ನೂ ನನ್ನ ಅಭಿಮಾನಿಗಳಿಗೆ ಯಾವಾಗಲೂ ಸದಾ ಬುಲ್ಬುಲ್ ಆಗಿ ಇರ್ತೀನಿ ನಾನು ಬುಲ್ಬುಲ್ ಆಗಿ ಅಷ್ಟೇ ವೆರಿ ನೈಸ್ ಆ್ಯಂಡ್ ಇನ್ನೊಂದು ಇನ್ಸಿಡೆಂಟ್ ಹೇಳಬೇಕು ನಾವು ಈ ಫೋಟೋ ಶೂಟ್ ಮಾಡಬೇಕು ಅಂತಂದಾಗ ಒಂದು ರಚಿತ ಅವ್ರು ಸಪೋರ್ಟ್ ಮಾಡಿದ್ದು ಹೇಳ್ತೀನಿ ನಾನು ಒಬ್ಬ ಹೀರೋಯಿನ್ ಸಪೋರ್ಟ್ ತುಂಬಾ ಚೆನ್ನಾಗಿದೆ ಎಲ್ಲ ಹೀರೋಯಿನ್ಗಳು ಹಾರೈಸ್ತೀನಿ ಅಷ್ಟೇ ಇನ್ನೇನಿಲ್ಲ ಬೇರೆ ಏನಿಲ್ಲ ಓಕೆ ಒಳ್ಳೇದಾಗ್ಲಿ ನೀವೆಲ್ಲರೂ ನಮ್ಗೆ ಹಾರೈಸಿ ನಾವ್ ಈ ಸಿನಿಮಾನ ಚೆನ್ನಾಗಿ ಮಾಡ್ಕೊಂಡ್ ಬರ್ಲಿ ಅಂಡ್ ಈ ಸಿನಿಮಾ ಗಿರ್ಲಿ ಅಂತ ನಿಮ್ ಹಾರೈಕೆ ಇರಲಿ ಯಾಕಂದ್ರೆ ಕನ್ನಡ ಸಿನಿಮಾ ಇದು ಕನ್ನಡ ಚಿತ್ರರಂಗಕ್ಕೆ ಒಂದ್ ಒಳ್ಳೆ ದೊಡ್ಡ ಸಿನಿಮಾ ಆಗುತ್ತೆ ಅಯೋಗ್ಯ ಆಗಿತ್ತು ಅಯೋಗ್ಯ ಟೂನು ಆಗ್ಲಿ